ಅವ್ರನ್ನ ಇಲ್ಲೇ ನಮ್ಮ ಗುಪ್ತಾ ಸರ್ ಕೈಯಲ್ಲಿ ಪಿನ್ನು, ಅವರು ಮತ್ತು ನಮ್ಮ ಶ್ರೀನಿವಾಸ್ ಕೈಯಲ್ಲಿ ಅವರಿಗೆ ಒಂದು ಪಿನ್ನನ್ನು ಹಾಕಿ ಅವ್ರು, ಯಾಕೆಂದ್ರೆ ನಮಗೆ ರೋಟರಿಗೆ ನಾವು ಸೇವಾ ಮನೋಭಾವ ಮಾಡಬೇಕಾಗಿರೋದ್ರಿಂದ ಅನೇಕ ಕೆಲಸ ಕಾರ್ಯಗಳು ಅವ್ರು ಮಾಡ್ತಾ ಇರ್ತಾರೆ. ನಾವು ರೋಟರಿ ಸಂಸ್ಥೆಯವರು ಕೂಡ ನಾವು ಕೈ ಜೋಡಿಸಿದ್ರೆ ಅಥವಾ ಅವರು ನಮ್ಮ ಕೈ ಜೋಡಿಸಿದ್ರೆ ಆ ಒಂದು ಕೆಲಸ ಕಾರ್ಯಗಳು ಈಸಿಯಾಗಿ ಆಗ್ತವೆ. ಅನೇಕ ಕಾರ್ಯಗಳಿಂದ ನಾವು ನಮ್ಮ ಕೆಜಿಎಫ್ ತಾಲೂಕಲ್ಲಿ ಬೇರೆ ಬೆಸ್ಟ್ ಇವಾಗ ಲಾಸ್ಟ್ ಇಯರು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿತ್ತೂರು ಎರಡು ಜಿಲ್ಲೆಗಳಲ್ಲಿ ಬೆಸ್ಟ್ ಕ್ಲಬ್ ಮುಳಬಾಗಿಲು ಅಂತ ಹೇಳಿ ಮೊನ್ನೆ ತಾನೇ ಕೊಟ್ಟರು. ಈ ಸರಿ ನೆಕ್ಸ್ಟ್ಗೆ ರೆಡ್ಡಿಯವರು ಮತ್ತು ಶ್ರೀನಿವಾಸ ಇಬ್ಬರ ಒಂದು ಕೈ ಬಲ ಆಗೋದ್ರಿಂದ ನೆಕ್ಸ್ಟ್ಗೆ ನಾವೇ ಫಸ್ಟ್ ಕ್ಲಬ್ ಆಗಿ ತಗೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ರೆಡ್ಡಿಯವರು ಕೂಡ ನಮಗೆ ಕೈ ಜೋಡಿಸ್ತಾರೆ ಅಂತ ಹೇಳಿ ನಾವು ಅವ್ರನ್ನ ಕೇಳ್ಕೊತಾ, ಹೆಚ್ಚಿಗೆ ಇಲ್ಲಿ ಏನು ಮಾಡಬೇಕಾದ್ರೂ ಕೂಡ ನಾವು ಆಗಸ್ಟ್ 15ನೇ ತಾರೀಕು ನಮ್ಮ ಇಂಟರ್ನ್ಯಾಷನಲ್ ಡೈನಮಿಕ್ ಕೆಪಿ ನಾಗೇಶ್ವರ ಊರಲ್ಲಿ 10,000 ತೆಂಗಿನ ಸಸಿಗಳನ್ನು ಕೊಡೋದು ಅಂತ ಹೇಳಿ ನಿರ್ಧಾರ ಆಗಿದೆ. ಆಗಸ್ಟ್ 17ನೇ ತಾರೀಕು ಅಲ್ಲಿ ಕೊತ್ತನೂರು ಅಂತ ಹೇಳಿ ಕನಕಪುರ ತಾಲೂಕಲ್ಲಿ ಕೊತ್ತನೂರು ಅಂತ ಅವರು ಹೈಯೆಸ್ಟ್ ಮೆಂಬರ್ಶಿಪ್ಪು, ಹೈಯೆಸ್ಟ್ ಕ್ಲಬ್ ಮಾಡಿರ್ತಕ್ಕಂಥ ಒಂದು ಖ್ಯಾತಿ ಆ ಕೆಪಿ ನಾಗೇಶ್ವರ ಸಲ್ಲುತ್ತೆ. ಇವರು ಕೂಡ ನಾವು ಇಂಟರ್ನ್ಯಾಷನಲ್ ಡೈರೆಕ್ಟರ್ ಆಗಿ 25, 27ಕ್ಕೆ ಎಲೆಕ್ಟ್ ಆಗಿದ್ದಾರೆ. ಅವರ ಒಂದು ಊರಿನಲ್ಲಿ 10,000 ಸಸಿಗಳನ್ನ ಅಲ್ಲಿ ಕೊಡೋದು ಅಂತ ತೀರ್ಮಾನ ಆಗಿದೆ ಆಗಸ್ಟ್ 17ಕ್ಕೆ. ಹಾಗೆ ಈಗಲೂ ಕೂಡ ನಾವು ಎಲ್ಲ ಕ್ಲಬ್ ಮುಖಾಂತರ ಎಲ್ಲ ಶಾಲೆಗಳಿಗೂ ಮತ್ತು ಯಾರಿಗೆ ದೇವಸ್ಥಾನ ಇರ್ಬೋದು, ಶಾಲೆ ಇರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಎಲ್ಲೇ ಆದರೂ ಕೂಡ ತೆಂಗಿನ ಸಸಿಗಳನ್ನ ನೆಡಬೇಕಾದ್ರೆ ಕಲ್ಪವೃಕ್ಷ ಪ್ರಾಜೆಕ್ಟ್ ಅಲ್ಲಿ ನಾವು ಕೊಡೋದು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆ ನಮ್ಮ ಡಿಜೆ ಗುಪ್ತಾ ಅವರು ಕೂಡ ನಮಗೆ ಸಾಥ್ ಕೊಡ್ತಾರೆ, ನಮ್ಮ ಶ್ರೀನಿವಾಸ್ ಸರ್ ಅವರು ಸಾಥ್ ಕೊಡ್ತಾರೆ, ರೆಡ್ಡಿ ಅವರು ಸಾಥ್ ಕೊಡ್ತಾರೆ. ಆ ಒಂದು ಇದಕ್ಕೋಸ್ಕರ ಇಲ್ಲಿ ಹೆಚ್ಚಿಗೆ ಮಾತನಾಡ್ತಕ್ಕಂಥದ್ದಕ್ಕೆ ಇನ್ನೂ ಅವರು ಬೆಂಗಳೂರಿಗೆ ಹೋಗಬೇಕಾಗಿದೆ ನಮ್ಮ MLC ಅವರು ಮತ್ತು ನಮ್ಮ ಇವರು. ಆದ್ರಿಂದ ಎಲ್ಲ ಬೇರೆ ಬೇರೆ ಕ್ಲಬ್ಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೂ ಕೂಡ ನಾನು ಈ ಒಂದು
ನಮಗೆ ಬಹಳ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ನಮ್ಮ ಅಭಿಲಾಷ್ ಕಾರ್ತಿಕ್ ಅವರು ಕೂಡ ನಮ್ಮ ತಂಡದ ವತಿಯಿಂದ.
ಅದೇ ರೀತಿಯಾಗಿ ನಮ್ಮ ಕಿರಣ್ ಕುಮಾರ್ ಟಿ.ಕೆ.
ಅದೇ ರೀತಿಯಾಗಿ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದಂಥ ರಾಜ್ಕುಮಾರ್ ಸರ್ ಅವ್ರಿಗೂ ಸನ್ಮಾನ ಮಾಡ್ತಾರೆ. ರೋಟರಿಯನ್ ವಿಜಯ್ ಕುಮಾರ್ ಸರ್ ಅವ್ರಿಗೂ.
ಹಾಗೆ ನಮ್ಮ ಕ್ಲಬ್ಬಿನ ಬೆನ್ನೆಲುಬು.
ಏನು ಕಲರ್?
ನೀವು ಹಿಂದೆ ಬಂದರೆ ಕವರ್ ಆಗ್ತೀರಾ?
ದಯವಿಟ್ಟು ಎಲ್ಲರೂ
Silence, please.